Bigg Boss season twelve host ಮಾಡ್ತಿದ್ದೀರಾ ಇಲ್ವಾ ಹೇಳ್ಬಿಡಿ ಸರ್.
ಹಾ ಸ್ನೇಹಿತರೆ, ಅಂದಾಗೆ ಈಗ ಒಂದು ಈ ಒಂದು ಪ್ರಶ್ನೆಯನ್ನ ನೀವು ಕೇಳಿದ್ರಿ, ಇದಕ್ಕೆ ಆನ್ಸರು ಆಕ್ಚುಲಿ ತಿಳಿಸ್ಬೇಕಲ್ವಾ ಖಂಡಿತವಾಗಿಯೂ. ಯಾಕೆಂದ್ರೆ ನಮ್ಮ kichcha sudeep ಅವರು ಏನ್ ಹೇಳಿದ್ರು ಇದರಲ್ಲಿ ಅಂತ ತುಂಬಾ ಜನಕ್ಕೆ ಗೊತ್ತಿರಕ್ಕಿಲ್ಲ. ಯಾಕೆಂದ್ರೆ ಆಲ್ಮೋಸ್ಟ್ ಇಂಗ್ಲಿಷ್ನಲ್ಲೇ ಅವರು ಸ್ವಲ್ಪ ಆನ್ಸರ್ ಅನ್ನ ಮಾಡೋಕೆ ಪ್ರಯತ್ನವನ್ನ ಪಟ್ಟರು. ಕೊನೆಯದಾಗಿ ಕನ್ನಡದಲ್ಲೂ ಕೂಡ ಅವರು ತಿಳಿಸುವಂತ ಪ್ರಯತ್ನವನ್ನು ಕೂಡ kichcha sudeep ಅವರು ಮಾಡಿದ್ರು. ಅಂದ್ರೆ ಇಲ್ಲಿ ಏನ್ ಹೇಳಿದ್ರು, ಯಾಕೆಂದ್ರೆ ನೀವು ನೋಡಿರ್ಬೋದು ಎರಡ್ ಸಾವಿರದ ಇಪ್ಪತ್ತೈದು bigboss twelve ಇದೆಯಲ್ವಾ, ಇದನ್ನ ನಡ್ಸ್ಕೊಡ್ತಾರೆ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಆಕ್ಚುಲಿ ಕೆಲವೊಂದು ಏನೋ ಒಂದು ಐದು ಕಂಡೀಷನ್ ಹಾಕಿದಾರಪ್ಪ, ನಡ್ಸ್ಕೊಡ್ತಾರಪ್ಪ kichcha sudeep ಅವರು ಹಾಗೆ ಹೀಗೆ ಅಂತ ಎಲ್ಲವೂ ಕೂಡ ಆ, ಒಂದಷ್ಟು ನ್ಯೂಸ್ಗಳು ಬಂದು ಆಕ್ಚುಲಿ ಈ ಏನೀಗ ಆಂಕರ್ ಮಾತಾಡಿದ್ರು ಇವ್ರು ಅದನ್ನು ಕೇಳಿದ್ರು, ಕಂಡೀಷನ್ಗಳು ಹಾಕಿದಾರಂತೆ kichcha sudeep ಅವರು ನಡ್ಸ್ಕೊಡ್ತಾರ ಅಂತ, ನಡ್ಸ್ಕೊಡ್ತೀರಾ ಆ, ಈ ರೀತಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ, ಏನ್ ಹೇಳ್ತೀರಾ ಸ- ಕಿಚ್ಚ ಸರ್ ಅಂತ ಕೇಳಿದ್ಲು. ಆಕ್ಚುಲಿ ನಮ್ಮ kichcha sudeep ಅವರು ಅದಕ್ಕೂ ಕೂಡ ಆನ್ಸರ್ ಮಾಡಿದ್ರು. ಯಾಕೆ ಇದು ತುಂಬಾ ಕ್ಯೂರಿಯಾಸಿಟಿ ಆಗಿದೆ ಇವತ್ತು ನಿಮ್ಗೆ ನಮ್ಗೆ ಎಲ್ರಿಗೂ ಅಂತ ಅಂದ್ರೆ, ನೀವು ನೋಡಿರ್ಬೋದು ಹನ್ನೊಂದನೇ ಸೀಸನ್ ಅಲ್ಲೇ ನಮ್ಮ kichcha sudeep ಅವರು ಇದೇ ಕೊನೆ ಸೀಸನ್ ನಾನು ನಡ್ಸ್ಕೊಡಲ್ಲ ಅಂತ ಅವರು ಟ್ವೀಟು ಕೂಡ ಮಾಡಿದ್ರು. ಹಾಗೆ ಪ್ರೋಗ್ರಾಮ್ ಅಲ್ಲೂ ಕೂಡ ಅವರು ವಿಷಯನ ಹೇಳಿದ್ರು. ಹಾಗಾಗಿ ಈ ಬಾರಿ ಹನ್ನೆರಡನೇ ಸೀಸನ್ನು ಎಲ್ರಿಗೂ ಕೂಡ ಕ್ಯೂರಿಯಾಸಿಟಿ. ಯಾಕೆಂದ್ರೆ ಈಗ ಹನ್ನೆರಡನೇ ಸೀಸನ್ kichcha sudeep ಅವ್ರು ಏನಾದ್ರು ಒಂದು ವೇಳೆ ನಡ್ಸ್ಕೊಟ್ಟಿಲ್ಲ ಅಂತಂದ್ರೆ ಶೋನೇ ಬಿದ್ದೋಗುತ್ತೆ. bigboss ಹನ್ನೆರಡು ಹದಿಮೂರು ಅವೆಲ್ಲವೂ ಕೂಡ ಪಾತಾಳಕ್ಕೆ ಆ, ಹೋಗ್ಬಿಡ್ತವೆ. ಹಾಗಾಗಿ ಆ, kichcha sudeep ಅವ್ರು ಏನ್ ಹೇಳಿದ್ರು ಅಂದ್ರೆ, ಅವ್ರು ಹೇಳಿದ್ದು ಒಂದೇ ವಿಚಾರ ಏನು ಅಂದ್ರೆ, ಆಕ್ಚುಲಿ ನಾನು ಹನ್ನೆರಡನೇ ಸೀಸನ್ನ ಈ ಒಂದು ಪ್ರೋಗ್ರಾಮ್ನ ನಾನು ನಡ್ಸ್ಕೊಡ್ತೀನ ಇಲ್ವಾ ಅನ್ನೋದನ್ನ ನಾನು ಬಿಗ್ ಬಾಸ್ ವೇದಿಕೆ ಬರುತ್ತಲ್ವಾ, ಅಂದ್ರೆ ಏನು ಬಿಗ್ ಬಾಸ್ ವೇದಿಕೆಯನ್ನ ಕೊಡ್ತಾರೆ ಆ ಒಂದು ಸಂದರ್ಭದಲ್ಲೇ, ಆ, ಯಾಕೆಂದ್ರೆ ನಾನು ಕಲರ್ಸ್ ಕನ್ನಡದವ್ರಿಗೆ ನಾನು ಯಾವಾಗ್ಲೂ ಕೂಡ ಆ, ಚಿರಋಣಿ ಆಗಿರ್ತೀನಿ, ಅವರ ಪ್ರೋಗ್ರಾಮ್ಗೆ ನಾನು ಯಾವಾಗ್ಲೂ ಕೂಡ ಒಂದು ಆಭಾರಿ ಆಗಿರ್ತೀನಿ, ಅವ್ರಿಗೆ ಕೃತಜ್ಞರಾಗಿರ್ತೇನೆ. ಆ, ಇದು ಆಕ್ಚುಲಿ ಬಿಗ್ ಬಾಸ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾನು ನಿಮ್ಮ ಹತ್ರ ಆ, ಮಾತಾಡೋಕ್ಕಿಂತ ನಾನು ಬಿಗ್ ಬಾಸ್ ಏನು ಅವ್ರದ್ದೇನು ಇವಾಗ ಆ, ಜುಲೈಗೆ ಒಂದು ಇದನ್ನ ಮಾಡ್ತಾರೆ, ಪ್ರೆಸ್ ಮೀಟನ್ನ ಮಾಡ್ತಾರೆ, ಆ, ಮತ್ತೆ ಜುಲೈ ಆಗಸ್ಟ್ ಅಲ್ಲಿ ಒಂದು ಪ್ರೆಸ್ ಮೀಟನ್ನ ಮಾಡ್ತಾರೆ ಸ್ಟಾರ್ಟ್ ಆಗೋಕ್ಕಿಂತ ಮೊದಲೇ. ಆ ಒಂದು ಸಂದರ್ಭದಲ್ಲಿ ಹೇಳ್ತೇನೆ, ಅದು ಆ ಅವರ ಒಂದು ಬಿಸ್ನೆಸ್ ಪ್ರೋಗ್ರಾಮು ಏನು ಬಿಗ್ ಬಾಸ್ ಬಂದ್ಬಿಟ್ಟು ಕಲರ್ಸ್ ಕನ್ನಡದವರ ಒಂದು ಬಿಸ್ನೆಸ್ ಪ್ರೋಗ್ರಾಮ್ ಆಗಿರೋದ್ರಿಂದ ಅವ್ರಿಗೂ ಕೂಡ ವ್ಯಾಪಾರ ಆಗ್ಬೇಕಲ್ವಾ, ಅವ್ರು ಕೂಡ ಬಿಸ್ನೆಸ್ ಆಗ್ಬೇಕಲ್ವಾ. ಅದಕ್ಕೋಸ್ಕರ ಇವಾಗ ನಾನು ಆ, ಈ ಒಂದು ಏನು ಇವರು ಇವರು ಕ್ವಶನ್ ಕೇಳಿದ್ರಲ್ವಾ ಆಂಕರು, ಇಲ್ಲಿ ನಾನು ಹೇಳಲ್ಲ, ಅದು ನಿಮ್ಮ ಬಿಸ್ನೆಸ್ ಇದಾಗ್ಬಿಡುತ್ತೆ. ಹಂಗಾಗಿ ನಾನು ಕಲರ್ಸ್ ಕನ್ನಡದವರ ಆ, ಆ ಒಂದು ಪ್ರೆಸ್ ಮೀಟ್ನಲ್ಲೇ ನಾನು ವಿಷಯನ ತಿಳಿಸ್ತೀನಿ ಅಂತ ಹೇಳಿದ್ರು. ಅಂದ್ರೆ ಅವರು ಕ್ಲಾರಿಟಿಯಿಂದ ಪಕ್ಕ ಒಂದು ಹೇಳಿದ್ರು, ಅಂದ್ರೆ ಆ ಒಂದು ಇದ್ರಲ್ಲೇ ತಿಳಿಸ್ತೀನಿ ಅಂತ ಅಂತಂದ್ರೆ ಆಕ್ಚುಲಿ ಪ್ರೆಸ್ ಮೀಟ್ ಇರೋದು ಪಕ್ಕಾ. ಪ್ರೆಸ್ ಮೀಟ್ ಅವರು ನಡೆಸ್ ಯಾಕೆ ಅವ್ರು ಸುಮ್ ಸುಮ್ನೆ ನಡ್ಸೋದೇ ಇಲ್ಲ. ಕಲರ್ಸ್ ಕನ್ನಡದವ್ರು ನೀವು ನೋಡಿರ್ಬೋದು, ಕಲರ್ಸ್ ಕನ್ನಡದವರು ಅವರು ಈಗ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಪ್ರೆಸ್ ಮೀಟ್ ನಡೆಸ್ತಾರೆ ಅಂತಂದ್ರೆ ಬಿಗ್ ಬಾಸ್ ಬಿಗ್ ಬಾಸ್ ಅಲ್ಲಿ ಆಕ್ಚುಲಿ kichcha sudeep ಅವರು ಬರ್ತಾರೆ ಅನ್ನೋ ಕಾನ್ಫಿಡೆಂಟ್ ಇದ್ರೆ ಅವ್ರು ನಡೆಸ್ತಾರೆ. ಆಕ್ಚುಲಿ kichcha sudeep ಅವ್ರು ನಾನು ಅಲ್ಲಿಗೆ ಹೋಗ್ತೀನಿ ಅನ್ನೋ ಒಂದು ಕಾನ್ಫಿಡೆಂಟ್ ಇದ್ರೆ ಮಾತ್ರ ಈ ರೀತಿಯಾದ ಆನ್ಸರ್ ಮಾಡೋಕೆ ಸಾಧ್ಯ.